hi hello friends, ಎಲ್ಲರಿಗೂ ನಮಸ್ಕಾರ. Suddi five YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ನಮ್ಮ ರಾಜ್ಯದ ರೈತರಿಗೆ ಕೇಂದ್ರ ಸರ್ಕಾರದ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಮುಖ್ಯವಾದ ಮಾಹಿತಿ ಬಿಡುಗಡೆಯಾಗಿದೆ. ಹೌದು ಫ್ರೆಂಡ್ಸ್, ಈ ಒಂದು ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ, ಎಲ್ಲ ಮಾಹಿತಿನ ತಿಳಿದುಕೊಳ್ಳೋಣ. ಬನ್ನಿ ಗೆಳೆಯರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ Suddi five YouTube ಚಾನಲ್ಗೆ. ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಎನ್ನುವ ಬಟನ್ ಒತ್ತಿ. ಇದರಿಂದ ಮುಂದೆ ನಾವು ಹಾಕುವ ಎಲ್ಲ ಹೊಸ ಹೊಸ ವಿಡಿಯೋಗಳನ್ನ ನೀವು ಮೊದಲು ನೋಡಬಹುದು. ಈ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ಗೆಳೆಯರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ಕೇಂದ್ರ ಮತ್ತು ನಮ್ಮ ರಾಜ್ಯ ಸರ್ಕಾರ ಈಗಾಗಲೇ ನಮ್ಮ ರಾಜ್ಯದ ರೈತರಿಗೆ ಹಲವಾರು ಒಂದು ಯೋಜನೆಗಳನ್ನ ತೆಗೆದುಕೊಂಡು ಬಂದಿದೆ ಮತ್ತು ಹಲವಾರು ಒಂದು ಯೋಜನೆಗಳಲ್ಲಿ ರಾಜ್ಯದ ರೈತರಿಗೆ ಕಿಸಾನ್ ಸಮ್ಮಾನ್ ಯೋಜನೆ ಕೂಡ ನಮ್ಮ ಕೇಂದ್ರ ಸರ್ಕಾರದ ಮುಖ್ಯವಾದ ಯೋಜನೆ ಅಂತ ಹೇಳ್ಬೋದು. ನೀವು ಕೂಡ ಈ ಒಂದು ಯೋಜನೆಯಲ್ಲಿ ಹಣವನ್ನು ಪಡೆದುಕೊಂಡಿದ್ರೆ ಕಮೆಂಟ್ ಅಲ್ಲಿ ತಪ್ಪದೆ ನಮಗೆ ಎಸ್ ಅಂತ ಒಂದು ಕಮೆಂಟ್ ಮಾಡಿ ಗೆಳೆಯರು. ಇದೇ ಕುರಿತಂತೆ ನಮ್ಮ ಕೇಂದ್ರ ಸರ್ಕಾರದಿಂದ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆ ಕುರಿತಂತೆ ಮುಖ್ಯವಾದ ಮಾಹಿತಿ ಕೂಡ ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಹೌದು ಫ್ರೆಂಡ್ಸ್, ಕೇಂದ್ರ ಸರ್ಕಾರ ರೈತರಿಗೆ ಪರಿಚಯಿಸಿದ ಒಂದು ಯೋಜನೆಗಳಲ್ಲಿ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆ ಕೂಡ ಒಂದು ಮುಖ್ಯವಾದ ಯೋಜನೆ ಅಂತ ಹೇಳ್ಬೋದು. ರೈತರಿಗೆ ಆರ್ಥಿಕ ನೆರವನ್ನು ನೀಡಲು ಕೇಂದ್ರ ಸರ್ಕಾರ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆಯನ್ನ ಜಾರಿ ಕೂಡ ತೆಗೆದುಕೊಂಡು ಬಂದಿತ್ತು. ಇಲ್ಲಿಯವರೆಗೆ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಇಪ್ಪತ್ತು ಕಂತುಗಳು ರೈತರ ಖಾತೆಗೆ ಒಂದು ಬಿಡುಗಡೆ ಮಾಡಿದ್ದಾರೆ. ಹೌದು ಫ್ರೆಂಡ್ಸ್, ಇಪ್ಪತ್ತು ಕಂತುಗಳು ಅಂದ್ರೆ ನಲವತ್ತು ಸಾವಿರ ರೂಪಾಯಿಗಳು ಈಗಾಗಲೇ ರೈತರು ಈ ಒಂದು ಯೋಜನೆಯ ಮೂಲಕ ಅವರ ಒಂದು ಬ್ಯಾಂಕ್ ಖಾತೆಗೆ ಪಡೆದುಕೊಂಡಿದ್ದಾರೆ. ನೀವು ಎಷ್ಟು ಕಂತುಗಳು ಈ ಒಂದು ಯೋಜನೆಯಿಂದ ಪಡೆದುಕೊಂಡಿದ್ದೀರಿ? ತಪ್ಪದೇ ಅದನ್ನು ನೀವು ನಮಗೆ ಕಮೆಂಟ್ನ ಮೂಲಕ ತಿಳಿಸಬಹುದು ಫ್ರೆಂಡ್ಸ್. ಗೆಳೆಯರುವಾಗ ಇದೇ ಕುರಿತಂತೆ ಇಪ್ಪತ್ತೊಂದನೇ ಕಂತು ಕೂಡ ಇವಾಗ ರೈತರ ಖಾತೆಗೆ ಬಿಡುಗಡೆ ಆಗೋದು ಮಾತ್ರ ಬಾಕಿ ಇದೆ. ಹೌದು ಫ್ರೆಂಡ್ಸ್, ಈ ಒಂದು ಕಂತಿನ ಹಣ ಯಾವಾಗ ಬರುತ್ತೆ ಮತ್ತು ಹಲವಾರು ಜನ ರೈತರು ಈ ಒಂದು ಕಂತಿಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ನಮ್ಮ ಕೇಂದ್ರ ಸರ್ಕಾರ ಶೀಘ್ರವೇ ಈ ಒಂದು ಹಣವನ್ನು ರೈತರ ಖಾತೆ ಕೂಡ ಬಿಡುಗಡೆ ಮಾಡಲಿದೆ. ಹೌದು ಫ್ರೆಂಡ್ಸ್, ಕೃಷಿಯಲ್ಲಿ ರೈತರಿಗೆ ಸಹಾಯ ಮಾಡಲು ಸರ್ಕಾರ ವರ್ಷಕ್ಕೆ ಮೂರು ಬಾರಿ ಎರಡು ಸಾವಿರ ರೂಪಾಯಿಗಳನ್ನ ಉಚಿತವಾಗಿ ಇದು ರೈತರಿಗೆ ನೀಡುತ್ತೆ. ಇದು ವರ್ಷಕ್ಕೆ ಆರು ಸಾವಿರ ರೂಪಾಯಿಗಳು ನೇರವಾಗಿ ಇಲ್ಲಿ ರೈತರ ಖಾತೆ ಕೂಡ ಬಿಡುಗಡೆ ಆಗುತ್ತೆ. ಈಗಾಗಲೇ ಈ ವರ್ಷದಲ್ಲಿ ಎರಡು ಕಂತುಗಳು ರೈತರು ಪಡೆದುಕೊಂಡಿದ್ದಾರೆ. ಇವಾಗ ಇದೇ ವರ್ಷದ ಮೂರನೇ ಕಂತು ಅಂದ್ರೆ ಒಟ್ಟು ಇಪ್ಪತ್ತೊಂದನೇ ಕಂತನ್ನ ರೈತರು ಪಡೆದುಕೊಳ್ಳಲು ಈಗಾಗಲೇ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಇದೇ ಕುರಿತಂತೆ ನಮ್ಮ ಕೇಂದ್ರ ಸರ್ಕಾರ ಮುಖ್ಯವಾದ ಮಾಹಿತಿಯನ್ನು ರೈತರಿಗೆ ಬಿಡುಗಡೆ ಮಾಡಿದೆ. ಹೌದು ಫ್ರೆಂಡ್ಸ್, ಈ ಒಂದು ಯೋಜನೆಗೆ ಯಾರು ಅರ್ಹರು ಮತ್ತು ಯಾರು ಅರ್ಹರಲ್ಲ ಮತ್ತಷ್ಟು ಇಲ್ಲಿ ಮುಖ್ಯವಾದ ಮಾಹಿತಿ ನಮ್ಮ ಕೇಂದ್ರ ಸರ್ಕಾರ ಇವಾಗ ಬಿಡುಗಡೆ ಮಾಡಿದೆ ಫ್ರೆಂಡ್ಸ್. ಕೃಷಿ ಭೂಮಿ ಹೊಂದಿರುವ ಯಾವುದೇ ರೈತರು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಫಲಾನುಭವಿಗಳಿಗೆ ಒಂದು ಅರ್ಹರು ಅಂತಲೇ ಹೇಳಬಹುದು. ಹೌದು ಫ್ರೆಂಡ್ಸ್, ಕೃಷಿ ಭೂಮಿಯನ್ನು ಹೊಂದಿರಬೇಕು. ಕೃಷಿ ಭೂಮಿ ಹೊಂದಿರುವ ಯಾವುದೇ ರೈತರಾಗಿರ್ಬೋದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಫಲಾನುಭವಿಗಳಾಗಲು ಅರ್ಹರಾಗಿರ್ತಾರೆ. ಇನ್ನು ಇದೇ ಕುರಿತಂತೆ ಯಾರು ಅರ್ಹರಲ್ಲ ಇಲ್ಲಿ ಮತ್ತಷ್ಟು ಮುಖ್ಯವಾದ ಮಾಹಿತಿ ನಮ್ಮ ಕೇಂದ್ರ ಸರ್ಕಾರ ಈಗಾಗಲೇ ಬಿಡುಗಡೆ ಮಾಡಿದೆ. ಹೌದು ಫ್ರೆಂಡ್ಸ್, ಇಲ್ಲಿ ಮುಖ್ಯವಾಗಿ ರೈತರಾಗಿದ್ದರೂ ಕೂಡ ಅವರೇನಾದರೂ ಸಾಂವಿಧಾನಿಕ ಹುದ್ದೆಗಳನ್ನು ಹೊಂದಿದ್ರೆ ಅಂತವರು ಇನ್ನು ಮುಂದೆ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಯಾವುದೇ ಒಂದು ಹಣ ಪಡೆದುಕೊಳ್ಳುವುದಿಲ್ಲ. ಹೌದು ಫ್ರೆಂಡ್ಸ್, ಇಲ್ಲಿ ಮುಖ್ಯವಾಗಿ ಸಾಂವಿಧಾನಿಕ ಹುದ್ದೆಗಳನ್ನು ಹೊಂದಿರುವ ರೈತರು, ಸಚಿವರು ಮತ್ತು ಸಂಸದರು, ಶಾಸಕರಾಗಿರ್ಬೋದು, ಮೇಯರ್ಗಳು ಮತ್ತು ಜಿಲ್ಲಾ ಪಂಚಾಯತ್ನ ಒಂದು ಅಧ್ಯಕ್ಷರು, ಸರ್ಕಾರಿ ಅಧಿಕಾರಿಗಳು ಮತ್ತು ತೆರಿಗೆ ಒಂದು ಆದಾಯ ತೆರಿಗೆ ಪಾವತಿದಾರರು ಕೂಡ ಇನ್ನು ಮುಂದೆ ಈ ಒಂದು ಕಿಸಾನ್ ಸಮ್ಮಾನ್ ಯೋಜನೆಗೆ ಅರ್ಹ ರೈತರಾಗಿರುವುದಿಲ್ಲ. ಇನ್ನು ಪ್ರಧಾನಮಂತ್ರಿ ಕಿಸಾನ್ ಯೋಜನಾ ಕುಟುಂಬದ ಪ್ರಸ್ತುತ ಅಥವಾ ಮಾಜಿ ಸದಸ್ಯರು ಕೂಡ ಪಿಎಂ ಕಿಸಾನ್ ಯೋಜನೆ ಲಭ್ಯವಿಲ್ಲ. ಅದೇ ರೀತಿ ತಮ್ಮ ಹೆತ್ತವರು ಜೀವಂತವಿದ್ದಾಗ ವರ್ಗಾಯಿಸಿದ ಒಂದು ಭೂಮಿಯನ್ನ ಹೊಂದಿರುವ ಮಕ್ಕಳಿಗೆ ಪಿಎಂ ಕಿಸಾನ್ ಸಮ್ಮಾನ ಹಣ ಸಿಗುವುದಿಲ್ಲ. ಹೌದು ಫ್ರೆಂಡ್ಸ್, ಇದು ಮುಖ್ಯವಾದ ಮಾಹಿತಿ ಅಂತ ಹೇಳ್ಬೋದು. ತಮ್ಮ ಹೆತ್ತವರು ಜೀವಂತವಿದ್ದಾಗಲೇ ವರ್ಗಾಯಿಸಿದ ಭೂಮಿಯನ್ನ ಹೊಂದಿರುವ ಮಕ್ಕಳಿಗೆ ಪಿಎಂ ಕಿಸಾನ್ನ ಒಂದು ಹಣ ಸಿಗುವುದಿಲ್ಲ. ಮತ್ತು ಇದೇ ಕುರಿತಂತೆ ಒಂದೇ ಕುಟುಂಬದಲ್ಲಿ ಗಂಡ ಮತ್ತು ಹೆಂಡತಿ ಇಬ್ಬರಿಗೂ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಸಿಗುವುದಿಲ್ಲ ಎಂದು ಕೂಡ ತಿಳಿಸಿದ್ದಾರೆ. ಅದರಲ್ಲಿ ಒಬ್ಬರಿಗೆ ಮಾತ್ರ ಆ ಒಂದು ಹಣದ ಒಂದು ಯೋಜನೆ ಒಂದು ಲಾಭವನ್ನು ಕೂಡ ಇಲ್ಲಿ ಪಡ್ಕೋಬಹುದು. ಪಿಎಂ ಕಿಸಾನ್ ಯೋಜನೆಗೆ ಅರ್ಹರಾಗಿರುವ ಮತ್ತು ನೋಂದಾಯಿಸಿಕೊಂಡಿರುವ ಆದರೆ ಈ ಕೆ ವೈ ಸಿ ಮಾಡದ ರೈತರಿಗೆ ಕೂಡ ಇನ್ನು ಮುಂದೆ ಹಣ ಸಿಗೋದಿಲ್ಲ. ಹೌದು ಫ್ರೆಂಡ್ಸ್, ಈ ಒಂದು ಯೋಜನೆಗೆ ನೀವೇನಾದರೂ ಅರ್ಹರಾಗಿದ್ದರು ಮತ್ತು ನೀವೇನಾದರೂ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಂಡಿದ್ದರು, ಆದರೆ ನೀವು ಈ ಕೆ ವೈ ಸಿಯನ್ನು ಮಾಡಿಸದೇ ಇದ್ದಲ್ಲಿ ನಿಮ್ಮ ಖಾತೆಗೆ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಸಿಗೋದಿಲ್ಲ. ಈ ಒಂದು ಯೋಜನೆ ಲಾಭವನ್ನು ಪಡೆಯುತ್ತಿರುವ ರೈತರು ಈ ಕೆ ವೈ ಸಿನ ಖಂಡ ಕಡ್ಡಾಯವಾಗಿ ಇಲ್ಲಿ ಮಾಡಿಸಬೇಕು. ಕೆ ವೈ ಸಿ ಮಾಡಿಸದಿದ್ದರೆ ಕೇಂದ್ರವು ಈ ಒಂದು ಕಂತನ್ನು ಇಲ್ಲಿ ನಿಲ್ಲಿಸುತ್ತದೆ. ಕೆ ವೈ ಸಿ ವಿವರಗಳನ್ನು ಒದಗಿಸುವಂತೆ ಈಗಾಗಲೇ ಕೇಂದ್ರ ಪದೇ ಪದೇ ಕೂಡ ಸೂಚನೆ ನೀಡಿದೆ. ಈಗಾಗಲೇ ಕೆ ವೈ ಸಿ ಮಾಡದ ಇನ್ನೂ ಅನೇಕ ರೈತರಿದ್ದಾರೆ, ಅಂತವರಿಗೆ ಇವಾಗ ಮುಂದಿನ ಕಂತು ಸಿಗುವುದಿಲ್ಲ ಎಂದು ಕೂಡ ಇಲ್ಲಿ ತಿಳಿಸಿದ್ದಾರೆ. ಪಿಎಂ ಕಿಸಾನ್ ಯೋಜನೆಯಲ್ಲಿ ಆಧಾರ್ ಕಾರ್ಡ್ ಅನ್ನ ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡದೇ ಇದ್ದರೆ ಅವರು ಕೂಡ ಹಣ ಸಿಗುವುದಿಲ್ಲ ಫ್ರೆಂಡ್ಸ್. ಆಧಾರ್ ಮೂಲಕ ಈ ಕೆ ವೈ ಸಿ ಜೊತೆಗೆ ಭೂ ದಾಖಲೆಗಳನ್ನು ಕೂಡ ಮತ್ತೆ ಇವಾಗ ಸಲ್ಲಿಸುವುದು ಕಡ್ಡಾಯವಾಗಿದೆ. ಇದನ್ನ ಮಾಡದಿದ್ದರೆ ಮುಂದಿನ ಕಂತಿನ ಒಂದು ಹಣ ರೈತರ ಖಾತೆಗೆ ಸಿಗೋದಿಲ್ಲ. ಗೆಳೆಯರಿದು ತುಂಬಾನೇ ಒಂದು ಮುಖ್ಯವಾದ ಮಾಹಿತಿಯಾಗಿತ್ತು. ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ಎಲ್ಲ ನಿಮ್ಮ ರೈತ ಬಾಂಧವರಿಗೆ ಮರೆಯದೆ ಶೇರ್ ಮಾಡಿ. ಮತ್ತು ಈ ಒಂದು ಕಿಸಾನ್ ಸಮ್ಮಾನ್ ಯೋಜನೆ ಬಗ್ಗೆ ನಿಮ್ಮೊಂದು ಅನಿಸಿಕೆ ತಪ್ಪದೆ ಕಮೆಂಟ್ ಮಾಡಿ. ಎಷ್ಟು ಕಂತುಗಳು ನಿಮ್ಮೊಂದು ಖಾತೆಗೆ ಬಂದಿದೆ ತಪ್ಪದೆ ನಮಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಕಮೆಂಟ್ಗಳಿಂದ ನಮಗೆ ಉತ್ತಮ ಫೀಡ್ಬ್ಯಾಕ್ ಸಿಗುತ್ತೆ. ಇಂಥದೇ ಒಂದು ವಿಡಿಯೋಗಳಿಗೋಸ್ಕರ ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಈಗಲೇ ನೀವು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ.